ಜೊತೆಯಲ್ಲಿ ಇಲ್ಲಿ ಗೋಕಾಕಲ್ಲಿ ಈ ಕಾಮಗಾರಿಯನ್ನು ಸ್ವಲ್ಪ ವೀಕ್ಷಣೆ ಮಾಡೋಣ, MCH ಆಸ್ಪತ್ರೆ. ಯಾಕಂದರೆ ಅದು ತ್ವರಿತಗತಿಯಲ್ಲಿ ಅದನ್ನು ಕೆಲಸವನ್ನು ಮುಗಿಸಿ ಜನರಿಗೆ ಸಮರ್ಪಣೆ ಮಾಡಬೇಕು ಉದ್ದೇಶದಿಂದ ಅದನ್ನು ನೋಡೋದಕ್ಕೆ ಕೂಡ ಇಲ್ಲಿ ಬಂದು, ಇಲ್ಲಿಂದ ನಾನೀಗ ಖಾನಾಪುರ್ಗೆ ಹೋಗ್ತೀನಿ. ಅದರಿಂದ ಅಂಕಲ್ಗಿ ಮತ್ತು ಖಾನಾಪುರ, ಅಂಕಲ್ಗಿ ಮತ್ತು ಅಂಕಲ್ಗಿ ಒಂದು ಇನ್ಸ್ಪೆಕ್ಷನ್ ಇದೆ, ನೋಡ್ಕೊಂಡು CH ಇದು, ಅದು ನೋಡ್ಕೊಂಡು ಖಾನಾಪುರ್ಗೆ ಹೋಗ್ತೀನಿ. ಸೊ ಇಲ್ಲಿ MCH ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗೆ ಭೇಟಿ ಕೊಟ್ಟು ಇಲ್ಲಿ ಏನಿದೆ ಪರಿಸ್ಥಿತಿ ನೋಡಿಕೊಂಡು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಹೋಗೋದಕ್ಕೆ ಬಂದಿದ್ದೀನಿ.
ಸೊ ಈಗ ಡೆಂಗು ಒಂದು ಸಾಂಕ್ರಾಮಿಕ ರೋಗ ಅಂತ ಸರ್ಕಾರ ಇದು ಮಾಡಿದೆ ಸರ್. ಸೊ ಅದನ್ನು ತಡೀಲಿಕ್ಕೆ ಇಲ್ಲ ಆರೋಗ್ಯ ಇಲಾಖೆ ಏನಾದರೂ?
ಇಲ್ಲ, ಡೆಂಗ್ಯೂ ಅದು ಸಾಂಕ್ರಾಮಿಕ ರೋಗ. ನಾವೊಂದು ಅಧಿಕೃತ ಘೋಷಣೆ ಅದು ಏನು ಮಾಡೋದು ಅಂತ ಹೇಳಿದ್ರೆ, ಅದು ಎಪಿಡೆಮಿಕ್ ಅಂತ ಹೇಳಿ ಒಂದು ಎಪಿಡೆಮಿಕ್ ಆ್ಯಕ್ಟ್ ಅಡಿಯಲ್ಲಿ ಅದು ಘೋಷಣೆ ಮಾಡಿದಾಗ ಏನಾಗ್ತದೆ, ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಕ್ರಮ ತಗೊಳ್ಳೋದಕ್ಕೆ ಹೆಚ್ಚು ಪವರ್ಸ್ ಸಿಗ್ತದೆ. ಯಾರಾದರೂ ಎಲ್ಲ ಮಾಹಿತಿ ಇದ್ದರೂ ಕೂಡ ಉಲ್ಲಂಘನೆ ಮಾಡಿದಾಗ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ, ಫೈನ್ ಹಾಕೋದಕ್ಕೆ ಅವ್ರಿಗೆ ಒಂದು ಆ ಪವರನ್ನು ಕೊಡೋದಕ್ಕೆ ಒಂದು ಮಾಡಿದ್ದೀವಿ. ಆದರೆ ಡೆಂಗ್ಯೂ ಪ್ರಕರಣಗಳು ಕಮ್ಮಿ ಆಗಿದೆ, ರಾಜ್ಯದಲ್ಲಿ ಕಮ್ಮಿ ಆಗಿದೆ. ಈಗ ಅವರು ಒಂದು 100, 120 ಕೇಸಸ್ ದಿವಸಕ್ಕೆ ಬರ್ತಾ ಇದೆ. ಆದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಮಳೆಗಾಲ ಆಗುವವರೆಗೂ ನಾವು ಅದನ್ನು ನಮ್ಮ ಅಧಿಕಾರಿಗಳಿಗೆ ಎಲ್ರಿಗೂ ನಾವು ಹೇಳ್ತಾ ಇದ್ದೀವಿ.
ಸರ್, 60 ವರ್ಷಗಳ ಹಿಂದೆ ಇದೇ ಸರ್ ತಮ್ಮ ಸರ್ಕಾರದಲ್ಲಿ ಇದೊಂದು ಆಸ್ಪತ್ರೆ ನಿರ್ಮಾಣ ಆಗಿತ್ತು ಸರ್. ಈಗ ಇವತ್ತು 60 ವರ್ಷ ಡೆಮಾಲಿಷ್ ಒಂದು ಪರಿಸ್ಥಿತಿ ಬಂದಿದೆ ಸರ್.
ಪೂರಾ ಶಿಥಿಲಾವಸ್ಥೆ ಆಗೈತೆ ಸರ್, ಎಲ್ಲ ಕಡೆ ಸೋರಾತೈತ್ರಿ.
ಅದೇ ಈಗ ಬಂದು ನೋಡಿದ್ದೀನಿ. ಇಲ್ಲಿಯ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಕೂಡ ಅವರು ಪತ್ರ ಬರೆದಿದ್ದಾರೆ. ಈ ಆಸ್ಪತ್ರೆಯನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಕೂಡ ಪತ್ರ ಬರೆದಿದ್ದಾರೆ. ಆದರೆ ಅದೆಲ್ಲ ಅನುದಾನಗಳನ್ನು ನೋಡಿಕೊಂಡು ನಾವು ತೀರ್ಮಾನ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಈ ಥರ ಬೇಡಿಕೆಗಳು ಇರ್ತದೆ. ಅದನ್ನು ಯಾವ್ಯಾವ ಹಂತದಲ್ಲಿ ಎಲ್ಲೆಲ್ಲಿ ಮಾಡಬೇಕು, ಏನೇನು ಮಾಡಬೇಕು ಅಂತ ನಾನು ಖಂಡಿತ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಅದು ಈಗಲೇ ಅದ್ರ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಇದು ದೊಡ್ಡ ಮೊತ್ತದ ಅನುದಾನ ಬೇಕಾಗ್ತದೆ. ಆದರೆ ಉಳಿದಿರೋ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ಸ್ವಲ್ಪ ಸ್ಯಾಂಕ್ಷನ್ ಮಾಡೋದಕ್ಕೆ ಹೇಳಿದ್ದೀವಿ. ಇಲ್ಲಿ STPಗಳೆಲ್ಲ ಆಗಬೇಕಾಗಿದೆ. ಇಲ್ಲಿ ಆಸ್ಪತ್ರೆಗೆ STPಗಳಿಲ್ಲ. ಆಮೇಲೆ ಕೆಲವು ರಿಪೇರಿ ಕೆಲಸಗಳೆಲ್ಲ ಇದೆ. ಒಟ್ಟಾರೆ ಒಂದು 3.5 ಕೋಟಿ ರೂಪಾಯಿ ಈ MCH ಮತ್ತು ಈ ತಾಲೂಕು ಆಸ್ಪತ್ರೆಗೆ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀನಿ. ಅದಕ್ಕೆ ಟೆಂಡರ್ ಪ್ರೋಸೆಸ್ ಮಾಡಿ ಈಗ ಅದಕ್ಕೆ ಏನೇನು ಸಹ ಈ ಕೆಲಸಗಳಾಗಬೇಕಾಗಿದೆ ಅದನ್ನು ಕೂಡ ಮಾಡಿಸ್ಕೊಡ್ತೀವಿ. ಉಳಿದಿರುವಂಥ ಅನೇಕ ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಕೆಲವು ಸಮುದಾಯ ಆರೋಗ್ಯ ಕೇಂದ್ರಗಳೆಲ್ಲ ರಿಪೇರಿ ಕೆಲಸಗಳೆಲ್ಲ ಇದೆ. ಒಟ್ಟಾರೆ ಗೋಕಾಕ್ಗೆ ಒಂದು 7 ಕೋಟಿ ರೂಪಾಯಿಯಷ್ಟು ಎಲ್ಲ ಈ ಸಣ್ಣ ಪುಟ್ಟ ಕೆಲಸಗಳು, ಕಾಮಗಾರಿಗಳು ಎಲ್ಲ ನಮ್ಮ ಸಮುದಾಯ ಕೇಂದ್ರಗಳು, ಪ್ರಾಥಮಿಕ ಕೇಂದ್ರಗಳು ಎಲ್ಲೆಲ್ಲಿ ದುರಸ್ತಿ ಆಗಬೇಕಾಗಿದೆ ಅದು ಕೂಡ ಹಣ ಕೊಡ್ತಾ ಇದ್ದೀವಿ ಅಂತ ಅದನ್ನು ತೀರ್ಮಾನ ಮಾಡಿದ್ದೀವಿ.
ಬೆಳಗಾವಿ ಜಿಲ್ಲೆಯಲ್ಲಿ ಸೊ ಎಲ್ಲ ವೈದ್ಯಾಧಿಕಾರಿಗಳ ಕೊರತೆ ಇದೆ ಸರ್. ಗೋಕಾಕ್ ಆಗ್ಬೋದು ಅಥವಾ ಎಲ್ಲ ತಾಲೂಕು ಆಸ್ಪತ್ರೆ ಆಗಲಿ, MCH ಆಗಲಿ. ಸೊ ಅದನ್ನು ಹೇಗೆ ನೋಡ್ತೀರಿ?
ಈಗ ನಾವು ಎಲ್ಲ ತಜ್ಞ ವೈದ್ಯರು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾಯಿದ್ರು. ಈಗ ನಾವು ಈ ಸಲ ಕೌನ್ಸಿಲಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ತಜ್ಞ ವೈದ್ಯರು ಅವರ ಒಂದು ತಜ್ಞತೆಯ ಒಂದು ಕ್ಷೇತ್ರದಲ್ಲೇ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಈಗ ಕೆಲವರೆಲ್ಲ ಆರ್ಥೋಪೆಡಿಕ್ ಅದು ENT ಆಗಿರ್ತಾರೆ ಅಥವಾ ಅವರು ಏನು ಗೈನಕಾಲಜಿಸ್ಟ್ ಆಗಿರ್ತಾರೆ, ಆದರೆ ಹೋಗಿ ಬೇರೆ ಕೆಲಸ ಮಾಡ್ತಾರೆ, ಡಾಕ್ಟ್ರ್ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ವಾಪಸ್ ಅಲ್ಲಿಗೆ ಹಾಕಬೇಕು ಅಂತ ಮಾಡಿದ್ದೀವಿ. ಇನ್ನೊಂದು ಎಲ್ಲ ಕಡೆ ಈಗ ಈ ತಿಂಗಳ ಒಳಗಡೆ ಎಲ್ಲ ನಮ್ಮ ಕಡ್ಡಾಯ ಗ್ರಾಮೀಣ ಸೇವೆ ಅಡಿಯಲ್ಲಿ ಎಲ್ಲ ವೈದ್ಯರು ಎಲ್ಲೆಲ್ಲಿ ಖಾಲಿ ಇದೆ MBBS doctors ಎಲ್ಲವನ್ನು ಕೂಡ ಈ ತಿಂಗಳು ನಾವು ಭರ್ತಿ ಮಾಡ್ತಾ ಇದ್ದೀವಿ. ಸುಮಾರು 1,000 ಚಿಲ್ಲರೆ ಏನು ಹುದ್ದೆಗಳಿದೆ, ಅದೆಲ್ಲ ಕಡೆ ನಮ್ಮ ಗ್ರಾಮೀಣ ಕಡ್ಡಾಯ ಸೇವೆ ಅಡಿಯಲ್ಲಿ ಅವ್ರಿಗೆಲ್ಲರೂ ಕೂಡ ಈ ತಿಂಗಳಲ್ಲೇ ಪೋಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಕಾಂಟ್ರಾಕ್ಟ್ ಮೇಲೆ ಕೂಡ ತೊಗೊಳಕ್ಕೆ ಹೇಳಿದ್ದೀವಿ. ಆದಷ್ಟು ಮಟ್ಟಿಗೆ ಕಾಂಟ್ರಾಕ್ಟಲ್ಲಿ ತೊಗೊಳೋದಕ್ಕೆ ನಮ್ಮ ಪ್ರಯತ್ನ ನಡೀತಾ ಉಂಟು. ಆದರೆ ನಮ್ಮ ಕೊಡುವಂಥ ವೇತನಕ್ಕೆ ಸ್ವಲ್ಪ ಜನ ಮುಂದೆ ಬರ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಚಿಂತನೆ ಮಾಡ್ತಾ ಇದ್ದೀವಿ, ಹೇಗೆ ಅದಕ್ಕೆ ಇನ್ನು ಸ್ವಲ್ಪ ಇನ್ಸೆಂಟಿವ್ ಕೊಟ್ಟು ನಮ್ಮ ಎಲ್ಲೆಲ್ಲಿ ತಜ್ಞ ವೈದ್ಯರು ಕಾಂಟ್ರಾಕ್ಟ್ ಮೇಲೆ ತೊಗೊಳ್ತಕ್ಕಂಥದ್ದಕ್ಕಿದೆ, ಅಲ್ಲಿ ಅವ್ರಿಗೆ ಎಲ್ಲಿ ಬರ್ತಾ ಇಲ್ಲ ಅವ್ರಿಗೆ ಇನ್ನು ಸ್ವಲ್ಪ ಹೆಚ್ಚು ಇನ್ಸೆಂಟಿವ್ ಕೊಟ್ಟು ಬರೋ ಥರ ಮಾಡೋದಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸೊ ಅದು ಆರೋಗ್ಯ ಇಲಾಖೆಗೆ ಸೊ ಹೆಚ್ಚಾಗಿ ನಕಲಿ ವೈದ್ಯರ ಕಾಟ ಭಾಳ ಕಾಡ್ತಾ ಇದೆ.
ಈಗ ಸರ್, ಬೆಳಗಾವಿ ಡಿಸ್ಟ್ರಿಕ್ದಾಗ ಒಂದು
ಸೊ ಎಲ್ಲ ಕಡೆ ಇದೆ. ಸೊ ಇದನ್ನು ನಾವು ತಡೆಗಟ್ಟಲಿಕ್ಕೆ
ನೋಡಿ,
ಅಂದರೆ ಸರ್, ಅಥಣಿಯಲ್ಲಿ ಕೂಡ ಸರ್ ಯಡಿಯೂರಪ್ಪ ಸರ್ ಒಂದ್ಸರಿ ಕಾಟಾಚಾರಕ್ಕಾಗಿ ಒಬ್ಬರನ್ನ ನೋಡ್ತಾರೆ, ಅದು ಸರ್ ಮುಂದೆ ಕಂಟಿನ್ಯೂ ಆಗುತ್ತೆ ಸರ್ ಅವರು.
ಆರೋಗ್ಯ ಇಲಾಖೆ ವಿಫಲವಾಗಿದೆಯಾ?
ಯಾವುದು ನಕಲಿ ವೈದ್ಯರದ?
ನಕಲಿ ವೈದ್ಯರು.
ಹಾಂ ಸರ್, ನಕಲಿ ಹೋದ್ರು ಸರ್.
ಸೊ ಗೋಕಾಕದಲ್ಲಿ ಆ ಥರ
ಈಗ ನಕಲಿ ವೈದ್ಯರು
ಅಥಣಿಯಲ್ಲಿ ಕೂಡ ಸರ್
ಯಾವ
ಈಗ
ಹೇಳ್ತೀನಿ ಸರ್ ಅಷ್ಟೇ ಸರ್.
ಕಾರ್ಯಾಚರಣೆ ನಿಮ್ಮ ಇಲಾಖೆಯಿಂದ ಆಗಿಲ್ಲ ಸರ್.
ಇದರಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಕೆಲವರು ಈ ಪಾರಂಪರಿಕ ವೈದ್ಯ ಪದ್ಧತಿಗಳಲ್ಲಿ ಅವರು ಮಾಡ್ಕೊಂಡು ಬಂದಿರ್ತಾರೆ. ಕೆಲವರು ಏನು ಈ ನಾಟಿ ವೈದ್ಯರು ಅಂತ ಹೇಳ್ತಾರೆ, ಅವ್ರು ಮಾಡ್ತಾರೆ.
ನಾಟಿ ವೈದ್ಯ.
ಆದರೆ ಕೆಲವರು ಅದನ್ನು ಉಪಯೋಗಿಸ್ಕೊಂಡು ಏನಂತ ಹೇಳಿದ್ರೆ ಬೇರೆ ನಮ್ಮ ಅಲೋಪತಿ ಮೆಡಿಸಿನ್ಗಳೆಲ್ಲ ಕೊಡೋದು ಮಾಡ್ತಾ ಇದ್ದಾರೆ. ಆದ್ದರಿಂದ ಕ್ರಮ ತೊಗೊಳಕ್ಕೆ ನಾವು ಹೇಳಿದ್ದೀವಿ. ಈಗ ಎಲ್ಲ ಕಡೆ ಕಡ್ಡಾಯವಾಗಿ ಬೋರ್ಡ್ಗಳನ್ನು ಹಾಕಬೇಕು ಅಂತ ಹೇಳಿದ್ದೀವಿ. ಇದೇನು ನೀಲಿ ಕಲರ್ ಇರುವಂಥ ಬೋರ್ಡು ನಮ್ಮ ಅಲೋಪತಿ ಡಾಕ್ಟರ್ಸು ಮತ್ತು ಹಸಿರು ಕಲರ್ ಇರುವಂಥ ಬೋರ್ಡ್ಗಳನ್ನು ಆಯುರ್ವೇದಿಕ್ ಡಾಕ್ಟರ್ಸ್ ಹಾಕಬೇಕು ಅಂತ ಹೇಳಿದ್ದೀವಿ. ಮೊನ್ನೆ ಆ್ಯಕ್ಟಲ್ಲೂ ಕೂಡ ಯಾರ್ಯಾರು ಈ ಥರ ನಕಲಿ ವೈದ್ಯರಿದ್ದಾರೆ ಅವ್ರ ಮೇಲೆ ಇನ್ನೂ ತೀವ್ರವಾದ ಕ್ರಮ ತಗೊಳ್ಳೋದು ಕೂಡ ಹೊಸ ಕಾನೂನನ್ನು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದೀವಿ. ಆದ್ದರಿಂದ ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು ಅದಕ್ಕೆ ಹೆಚ್ಚು ಗಮನ ಕೊಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಬೇಕು.
ಇನ್ನೂ ಒಂದು ಇಲ್ಲಿ ಆಸ್ಪತ್ರೆಯವರು ನಕಲಿ ವೈದ್ಯರನ್ನು ತಡೆಗಟ್ಟಲಿಕ್ಕಾಗಲಿ ಯಾವುದೂ ಕ್ರಮಗಳನ್ನ ಕೈಗೊಂಡಿಲ್ಲ.
ಆಯ್ತು, ನಾನು ಆ ಬಗ್ಗೆ ಪರಿಶೀಲನೆ ಮಾಡ್ತೀನಿ. ಬಟ್ ಎಲ್ಲ ಕಡೆ ಹೇಳಿದ್ದೀವಿ.
ಸರ್ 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 ಕೆಲವು ಪ್ರಾಥಮಿಕ ವೈದ್ಯರು ಸರ್ ಏನು ಮಾಡ್ತಾ ಇದ್ದಾರೆ, ತಮ್ಮ ಕೊಡ್ತಾರೆ ಆದರೆ ಪ್ರೈವೇಟ್ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಸರ್, ಸಿಬ್ಬಂದಿಗಳ ಕೊರತೆ ಬದಲು ಏನು ಹೇಳ್ತೀರಿ ಸರ್?
ಈಗಾಗಲೇ ಕನ್ನಡದಲ್ಲಿ ಕೂಡ ಅದೇ ರೀತಿ ಆಗಿದೆ. ಅವ್ರ ಮೇಲೆ ಇನ್ನೂ ಕ್ರಮ ಆಗಿಲ್ಲ ಸರ್.
ಇಲ್ಲ ನೋಡಿ, ಅವರ ನಮ್ಮ
ಈಗ ನಾವು ಕೇಳ್ತಾ ಆಮೇಲೆ
ಹಾಂ,
ವೈದ್ಯರು ನಮ್ಮ ಒಂದು ಕೆಲಸ ಮಾಡುವಂಥ ಸಮಯ ಬಿಟ್ಟು ನಂತರ ಅವರು ಖಾಸಗಿ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ.
ಎಸ್
ಅದು ನಮ್ಮ ಸಮಯದಲ್ಲಿ ಅಲ್ಲಿ ಬೇರೆ ಕಡೆ ಕೆಲಸ ಮಾಡಬಾರ್ದು.
ಸರ್, ಡ್ಯೂಟಿ ಟೈಮ್ದಲ್ಲಿ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆ ನಾವೀಗ ಹೊಸ ಒಂದು ಪದ್ಧತಿಯನ್ನು ಕೂಡ ಮಾಡಿದ್ದೀವಿ ಅಟೆಂಡೆನ್ಸ್ಗೆ. ಏನು ಎಲ್ಲಿ ವೈದ್ಯರೇ?
ಸರ್, ಮಾಧ್ಯಮದಲ್ಲಿ ಕೂಡ ಅದು ಪ್ರಸಾರ ಆಗಿದೆ ಸರ್ ಅದು.
ಈಗ ಹೊಸ ಸಿಸ್ಟಮ್. ಅವರು ತಮ್ಮ ಕೊಟ್ಬಿಟ್ಟು ಎಲ್ಲಿಂದ ಬೇಕಾದ್ರೆ ತಮ್ಮ ಕೊಡ್ಬೋದಾಗಿತ್ತು. ಈಗ ಆ ತಮ್ಮ ಎಲ್ಲಿಂದ ಕೊಟ್ಟಿದ್ದಾರೆ ಅಂತಲೂ ಕೂಡ ಅದು ಜಿಯೋ ಫೆನ್ಸ್ ಅಂತ ಮಾಡಿದ್ದೀವಿ. ಸೊ ಅವ್ರು ಇಲ್ಲೇ ಬಂದು ಇಲ್ಲೇ ಕೊಡಬೇಕಾಗ್ತದೆ ಮತ್ತು ಅದನ್ನು ಎರಡು ಬಾರಿ ಕೊಡಬೇಕಾಗುತ್ತೆ ಮಾಡಿದ್ದೀವಿ ಅಲ್ವಾ? ಸೊ ಈಗ ಅವರು ಬೇರೆ ಕಡೆ ಇದ್ಕೊಂಡು ತಮ್ಮ ಕೊಡೋಕ್ಕಾಗಲ್ಲ. ಅವ್ರು ಇಲ್ಲೇ ಕೊಡಬೇಕಾಗ್ತದೆ, ಅವ್ರ ಫೋನ್ ಮುಖಾಂತರ ಕೊಡಬೇಕಾಗ್ತದೆ. ಸೊ ಅವ್ರ ಲೊಕೇಶನ್ ಕೂಡ ನಮ್ಗೆ ಗೊತ್ತಾಗ್ತದೆ, ಎಲ್ಲಿಗೆ ಬಂದಿದ್ರು, ಎಲ್ಲಿ ತಮ್ಮ ಕೊಟ್ಟಿದ್ದಾರೆ, ಆ ಲೊಕೇಶನ್ ಕೂಡ ನಮಗೆ ಮ್ಯಾಪ್ ಆಗ್ತದೆ. ಈಗ ಬೇರೆ ಕಡೆ ಇದನ್ನು PHC ಎಲ್ಲೊಂದು ಕಡೆ ಬೇಕಾದ್ರೆ ತಂದು ಕೊಟ್ಬಿಡ್ಬೋದಾಗಿತ್ತು. ಈಗ ಈ ಆಸ್ಪತ್ರೆ ಕೆಲಸ ಮಾಡೋರು ಇಲ್ಲೇ ಕೊಡಬೇಕು ಮತ್ತು ಅವ್ರ ಮೊಬೈಲ್ ಮುಖಾಂತರ ಅಲ್ವಾ, ಮೊಬೈಲ್ ಮುಖಾಂತರ ಕೊಡಬೇಕು. ಅವಾಗ ನಮಗೆ ಅವ್ರ ಲೊಕೇಶನ್ ಕೂಡ ಗೊತ್ತಾಗ್ತದೆ. ಅವ್ರ ಲೊಕೇಶನ್ ಬೇರೆ ಕಡೆಯಿಂದ ಕೊಟ್ಟರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಆ ಥರದ ಒಂದು ಹೊಸ ಸಿಸ್ಟಮ್ ತೊಗೊಂಬಂದಿದ್ದೀವಿ.
ಸರ್, ವಾರದೊಳಗೆ ಒಂದು ದಿನನೂ ಸರ್ ಇರೋದಿಲ್ಲ ಸರ್.
ನೋಡಪ್ಪ, ನಮ್ಮ ಸಿಸ್ಟಮ್ ಅಲ್ಲಿ 108 ಕೊರತೆಗಳು ಇದ್ದೇ ಇರ್ತದೆ. ಎಲ್ಲ 100% ಕರೆಕ್ಟ್ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆದರೆ ಈಗ ಸುಧಾರಣೆಗಳು ಮಾಡ್ತಾ ಇದ್ದೀವಿ. ಈಗ ಇದು ಹೊಸ ಸುಧಾರಣೆ ತೊಗೊಂಬಂದಿದ್ದೀವಿ. ಇದಕ್ಕೆ ಸ್ವಲ್ಪ ವೈದ್ಯರೆಲ್ಲ ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಏನು ಸರ್ ಅಂತ ಅದೆಲ್ಲ ಮಾಡ್ತಾ ಇದ್ದಾರೆ. ಆದರೂ ಕೂಡ ಯಾರೇ ಇರ್ಬೋದು, ನರ್ಸೇ ಇರ್ಬೋದು, ಡಾಕ್ಟ್ರೇ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಎಲ್ಲರೂ ಕೂಡ ಎಲ್ಲಿ ಕೆಲಸ ಮಾಡ್ತದೆ ಅಲ್ಲಿಂದನೇ ತಮ್ಮ ಕೊಡಬೇಕು. ಈಗ ಬೆಂಗಳೂರು ಬೇಕಾದ್ರೆ ತಂದು ಕೊಡ್ಬೋದಾಗಿತ್ತು ಮೊದಲು, ಇಲ್ಲಿ ಇದ್ಕೊಂಡು ಬೇಕಾದ್ರೆ ಬೆಂಗಳೂರಲ್ಲೂ ಕೂಡ ಕೊಡ್ಬೋದಾಗಿತ್ತು. ಈಗ ಇಲ್ಲಿ ಡಾಕ್ಟ್ರು ಇದೇ ಜಾಗದಲ್ಲಿ ಇಲ್ಲಿಂದ ಕೊಟ್ಟರೆ ಮಾತ್ರ ಅದು ರಿಜಿಸ್ಟರ್ ಆಗ್ತದೆ. ಸೊ ಆ ಸಿಸ್ಟಮ್ ತೊಗೊಂಬಂದಿದ್ವಿ. ಸೊ ಹೆಚ್ಚು ಅದರಿಂದ ಏನಾಗ್ತದೆ, ಅವರು ಒಂದು ಕಂಟ್ರೋಲ್ ಬರೋದು ಸಾಧ್ಯ ಆಗಿದೆ ಈಗ.
ಸರ್, ಬೆಳಗಾವಿ ಡಿಸ್ಟ್ರಿಕ್ಟ್ದಾಗ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಸ್ಯಾಂಕ್ಷನ್ ಆಗಿದ್ದು ಪ್ರೊಸೆಸ್ ನಡೆದೈತಿ. ಸೊ ಅದ ಕನಗಾಂವದಲ್ಲಿ ಏನು ಪ್ಲಾನ್ ನಡೆದೈತೆ ಚರ್ಚೆ.
ನನಗೆ ಅದ್ರ ಬಗ್ಗೆ ಕ್ಯಾನ್ಸರ್.